ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಲ್ಲಿ ನಮ್ಮ ಆರುಷಿ ಹರಿಕುಣಿದ ನಮ್ಮ ಹರಿಕುಣಿದ ಹಾಡಿಗೆ ಡಾನ್ಸ್ ಮಾಡ್ತಾ ಇದ್ದಾಳೆ. ನೀವೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಹೇಗೆಲ್ಲ ಆಚರಿಸಿದ್ರಿ? ನಿಮ್ಮ ಮನೆಯಲ್ಲಿರುವಂಥ ಪುಟಾಣಿ ಮಕ್ಕಳನ್ನು ಕೃಷ್ಣ ರಾಧೆಯನ್ನಾಗಿ ರೆಡಿ ಮಾಡಿ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನಮ್ಮ ಆರುಷಿ ಕೂಡ ರಾಧೆಯಾಗಿ ರೆಡಿ ಆದ್ಲು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
अच्युतं केशवं कृष्णदामोदरम्, अच्युतं केशवं कृष्णदामोदरं, रामनारायणं जानकीवल्लभं, रामनारायणं जानकीवल्लभं। कौन कहते हैं भगवान आते नहीं, कौन कहते हैं भगवान आते नहीं, हम मीरा के जैसे बुलाते नहीं, हम मीरा के जैसे बुलाते नहीं। कौन कहते हैं भगवान आते नहीं, बर शबरी की जैसे खिलाते नहीं। अच्युतं केशवं कृष्णदामोदरं, रामनारायणं जानकीवल्लभं, रामनारायणं जानकीवल्लभं। श्रीमन्नारायण नारायण नारायण, भजमन नारायण नारायण नारायण, श्रीहरिनारायण नारायण नारायण, लक्ष्मी नारायण नारायण नारायण। कौन कहते हैं भगवान नाचते नहीं, कौन कहते हैं भगवान नाचते नहीं, हम सखियों के जैसे न जाते नहीं, हम गोपियों के जैसे न जाते नहीं। कौन कहते हैं भगवान सोते नहीं, कौन कहते हैं भगवान सोते नहीं, माँ यशोदा के जैसे सुलाते नहीं, माँ यशोदा के जैसे सुलाते नहीं। अच्युतं केशवं कृष्णदामोदर, अच्युतं केशवं कृष्णदामोदरं, रामनारायणं जानकीवल्लभं रामनारायणं जानकीवल्लभं श्रीमन्नारायण नारायण नारायण केशव नारायण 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 माधव नारायण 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 गोविन्द नारायण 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 श्रीधर नारायण नारायण नारायण। हरे राम हरे राम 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 हरे हरे। हरे कृष्ण हरे कृष्ण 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 हरे हरे। हरे राम हरे राम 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 हरे हरे। हरे कृष्ण हरे कृष्ण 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 हरे हरे।
ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಇಸ್ಕಾನಲ್ಲಿ ಆರುಷಿ ಡಾನ್ಸ್ ಕ್ಲಾಸಿನ ಪ್ರೋಗ್ರಾಮ್ ಎಲ್ಲ ಇತ್ತು. ಖುಷಿ ಫ್ರೆಂಡ್ದೆಲ್ಲ ಡಾನ್ಸ್ ಇತ್ತು, ನೋಡೋಣ ಅಂಥೇಳಿ ನಾವು ಕೂಡ ಬಂದ್ವಿ. ಇವಾಗ ಸಂಜೆ 7:30 ಆಗ್ತಾ ಇದೆ. ಬನ್ನಿ ನೋಡೋಣ ಹೇಗೆಲ್ಲ ಇದೆ ಕಾರ್ಯಕ್ರಮ ಅಂಥೇಳಿ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇದು ಹೊಸದಾಗಿ ರೆಡಿಯಾಗಿರುವಂಥ ಇಸ್ಕಾನ್, ಇದು ಮಾಗಡಿ ರೋಡಲ್ಲಿ ಇರುವಂಥದ್ದು. ನಾವಿಲ್ಲಿ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಖುಷಿ ಫ್ರೆಂಡ್ಸ್ 2-3 ಡಾನ್ಸ್ ಎಲ್ಲ ಮುಗಿದೋಯ್ತು ಅಂತ ಹೇಳ್ತಾ ಇದ್ರು. ಇಲ್ಲಿ ಆರುಷಿಯ ಡಾನ್ಸ್ ಟೀಚರು ಡಾನ್ಸ್ ಮಾಡ್ತಾ ಇದ್ದಾರೆ. ಜಗದೋದ್ಧಾರನ ಆಡಿಸಿದಳು ಯಶೋದೆ ಹಾಡಿಗೆ ಅವರ ಮಗನೊಟ್ಟಿಗೆ ಡಾನ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನನಗೆ ಸಾಂಗ್ ಹಾಕ್ಬಿಟ್ರೆ ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ಮ್ಯೂಟ್ ಮಾಡಿ ನಾನು ಮಾತಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾಯಿದ್ರು. ಈಗ ನಾವು ಇಲ್ಲಿ ದೇವರ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಈ ಇಸ್ಕಾನಿಗೆ ನಾವು ಬಂದಿರೋದು ಮೊದಲನೇ ಬಾರಿ. ಇನ್ನು ದೇವ್ರನ್ನೆಲ್ಲ ನೋಡಿಲ್ಲ, ನೋಡಬೇಕು. ಮಹಾಲಕ್ಷ್ಮಿ ಲೇಔಟಲ್ಲಿರುವಂಥ ಇಸ್ಕಾನಿಗೆ ನಾವು ತುಂಬ ಸಾರಿ ಹೋಗ್ತಾ ಇದ್ವಿ. ಇಲ್ಲಿ ಮೊದಲನೇ ಬಾರಿ ಬಂದಿರುವಂಥದ್ದು. ಇವಾಗ ಡಾನ್ಸ್ ಎಲ್ಲ ನೋಡೋಣ ಅಂಥೇಳಿ ಇಲ್ಲಿಗೆ ಬಂದರೆ ನಿಮಗೆ ಒಡಿಸ್ಸಾದಲ್ಲಿರುವಂಥ ಪುರಿ ಜಗನ್ನಾಥನ ದರ್ಶನ ಮಾಡಿದಾಗೇ ಆಗತ್ತೆ. ಅಲ್ಲಿ ದೇವರನ್ನು ವುಡ್ಡಿಂದ ಮಾಡಿರುವಂಥದ್ದಿತ್ತು ಅಲ್ಲಿ ಮೂರ್ತಿಗಳೆಲ್ಲ. ಇಲ್ಲಿ ಕಲ್ಲಿನದು ಇದು. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಹೂವಿನಿಂದೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಹಾಗೆ ಇಲ್ಲಿ ಮುಂದ್ಗಡೆ ಪುಟ್ಟ ಕೃಷ್ಣನ ಒಂದು ವಿಗ್ರಹ ಇಟ್ಟಿದ್ದಾರೆ. ನಾವೆಲ್ಲ ಹೋದವರು ಅದಕ್ಕೆ ಹೂವನ್ನು ಹಾಕೋ ಥರ ಇಟ್ಟಿದ್ದಾರೆ. ಅಲ್ಲಿ ಹೂವನ್ನು ಕೂಡ ಅಲ್ಲೇ ಕೊಡ್ತಾರೆ ನಮಗೆ.
My 2 years old kid can really bless.
Opportunity of
ಈಗ Arushi dance class senior students ಇಲ್ಲಿ ಡಾನ್ಸ್ ಮಾಡ್ತಾ ಇದ್ದಾರೆ. ಹರಿ ಕುಣಿದ ನಮ್ಮ ಹರಿ ಕುಣಿದ ಹಾಡಿಗೆ ಡಾನ್ಸ್ ಮಾಡ್ತಾ ಇದ್ದಾರೆ. ನನಗಿಲ್ಲಿ ಹಾಡನ್ನ ಹಾಕೋ ಹಾಗಿಲ್ಲ, ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ. ಖುಷಿ ಫ್ರೆಂಡ್ಸ್ ಇದ್ದಾರೆ, ಅದಕ್ಕೋಸ್ಕರ ಅವರು ಖುಷಿಗೆ ಹೇಳಿದ್ರಂತೆ, ನೋಡೋಣ ಅಂತೇಳ್ಬಿಟ್ಟು ನಾವು ಕೂಡ ಬಂದಿದ್ದೀವಿ ಇವಾಗ.
ಹಲೋ ನಮಸ್ಕಾರ. ಒಂದು ಒಳ್ಳೆ ಪಾರ್ಟಿ ಸಿಕ್ಕಿದೆ, ಫುಲ್ ಪ್ಯಾಕೇಜ್ ಚೆನ್ನಾಗಿ.
ಓ, ಹೌದಾ? ಚೆನ್ನಾಗಿದೆಯಲ್ಲ? ಹೊಸ ದೊಡ್ಡ ಪಾರ್ಟಿನೇ ಅನ್ಸುತ್ತೆ. ಬನ್ನಿ ಬನ್ನಿ, ಕಳ್ಸಿ ಕಳ್ಸಿ.
ಚೆನ್ನಾಗಿದೆ ಜೋಡಿ ಅಲ್ಲ, ಇಬ್ಬಿಬ್ರು ಇದೆ. ಮತ್ತೆ ಎಷ್ಟೊತ್ತವರೆಗೆ ಗೊತ್ತಾಗಿಲ್ಲ.
ಸ್ವಾಮಿಗಳೇ ನಮಸ್ಕಾರ. ಸರಿ, ನಿನ್ನ ಸಮಸ್ಯೆ ತಿಳಿಯಿತು ನನಗೆ. ಮೂರು ಕುಣುಗಳು ಜೊತೆಗೆ ತಿನ್ನು, ನಿನ್ನ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ.
ಹಾಗೆ ತುಂಬ ಜನ ಕಪಟ ಸನ್ಯಾಸಿಗಳು ಇರ್ತಾರೆ ಅಂತೇಳಿ ಒಂದು ನಾಟಕ ಮಾಡಿದರು. ನಾಟಕದ ಮೂಲಕ ಒಂದು ಸಂದೇಶವನ್ನು ತಿಳಿಸೋದಿಕ್ಕೆ ಅಂತೇಳಿ ಕೃಷ್ಣನನ್ನು ಪೂಜೆ ಮಾಡಿ ಎಲ್ಲವೂ ಚೆನ್ನಾಗಿ ಆಗತ್ತೆ ಅಂಥೇಳಿ ತೋರಿಸಿದ್ರು. ಹಾಗೆ ಈಗ ಪೂಜೆ ಕೂಡ ನಡೀತಾ ಇದೆ. 8:30 ಆಯಿತು.
ಹಾಗೆ ಮೇಲ್ಗಡೆ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಇಲ್ಲಿ ಸುಗಂಧರಾಜದ ಮಾಲೆ ಎಲ್ಲ ಹಾಕಿದ್ದಾರೆ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಎಷ್ಟೋ ಜನ ಕೆಳಗಡೆ ಕೂತ್ಕೊಂಡು ನೋಡೋಕ್ಕಾಗಲ್ಲ ಅಂತ ಹೇಳಿ ಮೇಲ್ಗಡೆ ಎಲ್ಲ ನಿಂತು ನೋಡ್ತಾ ಇದ್ರು. ಇಲ್ಲೆಲ್ಲ ನಿಂತ್ಕೊಂಡು ನೋಡೋದಕ್ಕೆಲ್ಲ ಜಾಗ ಇದೆ. ಇಲ್ಲೆಲ್ಲ ಹೂವಿನಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು. ಹಾಗೆ ಒಬ್ಬರು ನಮ್ಮ ಯೂಟ್ಯೂಬ್ ವ್ಯೂವರ್ ಕೂಡ ಸಿಕ್ಕಿದ್ರು, ತುಂಬ ಖುಷಿ ಆಯಿತು ಅವ್ರ ಜೊತೆಗೆ ಮಾತಾಡಿ. ತುಂಬ ಪ್ರೀತಿಯಿಂದ ಬಂದು ಮಾತಾಡಿಸಿದ್ರು ಅವರು, ನೀವು Gayatri Hobbies ಅವರಲ್ವಾ ಅಂತೇಳ್ಬಿಟ್ಟು. ತುಂಬಾ ಖುಷಿ ಆಯಿತು ನನಗೆ. ಹೆಚ್ಚಾಗಿ ಎಲ್ಲೇ ಹೋದರೂ ಕೂಡ ಯಾರಾದರೂ ಒಬ್ಬರಾದರೂ ಸಿಗ್ತಾರೆ, ತುಂಬ ಖುಷಿ ಆಗುತ್ತೆ ಬಂದು ಮಾತಾಡಿಸ್ತಾರೆ. ಹಾಗೆ ಇಲ್ಲಿ ಇನ್ನೂ ಇಬ್ಬರು ಮೂರು ಜನ ಸಿಕ್ಕಿದ್ರು, ನಿಮ್ಮ ವಿಡಿಯೋ ಎಲ್ಲ ನೋಡ್ತಾ ಇರ್ತೀವಿ ಅಂತೆಲ್ಲ ಹೇಳಿದ್ರು. ತುಂಬ ಖುಷಿ ಆಯಿತು. ಅವ್ರ ಜೊತೆಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಗಡಿಬಿಡಿಯಲ್ಲಿದ್ದೆ, ಮರ್ತುಬಿಟ್ಟೆ ನಾನು ಅವ್ರ ಜೊತೆಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಅವರು ಕೂಡ ತುಂಬ ಪ್ರೀತಿಯಿಂದ ಖುಷಿಯಲ್ಲಿ ಬಂದು ಮಾತಾಡಿಸಿದ್ರು. ಏನೋ ಒಂಥರ ಖುಷಿ ಆಗತ್ತೆ ಅಲ್ವಾ, ಎಷ್ಟೊಂದು ಜನ ನಮ್ಮನ್ನು ಗುರುತಿಸ್ತಾರೆ, ಏನೋ ಒಂಥರ ಖುಷಿ. ಎಷ್ಟೇ ಹಣ ಕೊಟ್ಟರು ಕೂಡ ಆ ಪ್ರೀತಿ ಇದೆ ಅಲ್ವಾ, ಅದು ಸಿಗಲ್ಲ. ಇವಾಗ ಮನೆ ಕಡೆಗೆ ಹೊರಟ್ವಿ. ಹಾಗೆ ಪ್ರಸಾದ ಕೂಡ ಇತ್ತು, ಪ್ರಸಾದ ತಗೊಂಡು ಪ್ರಸಾದ ತಿಂದ್ಕೊಂಡು ಮನೆ ಕಡೆಗೆ ಇವಾಗ ನಾವು ಹೊರಡ್ತಾ ಇದ್ದೀವಿ. ಕೃಷ್ಣ ಜನ್ಮಾಷ್ಟಮಿ ದಿನ ಅರುಷಿನ ರಾಧೆಯನ್ನಾಗಿ ರೆಡಿ ಮಾಡಿ ಕೆಲವೊಂದಿಷ್ಟು ಫೋಟೋಸ್ನ ತೆಕ್ಕೊಂಡಿದ್ದಿತ್ತು. ಕೆಲವೊಂದನ್ನು ಮಾತ್ರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಕೃಷ್ಣಾಷ್ಟಮಿ ದಿನ ಹೆಚ್ಚಾಗಿ ಮಾಡೋದು ಒಂದೇ ಹೊದ್ಲು, ನಂತರ ಗೊಜ್ಜವಲಕ್ಕಿ, ಸಿಹಿ ಅವಲಕ್ಕಿ, ಪಾಯಸ ಈ ರೀತಿ ಇರುತ್ತೆ. ಪ್ರತಿ ವರ್ಷ ತೋರಿಸಿದ್ದೆ ತೋರಿಸೋದು ಯಾಕೆ ಅಂತ ಹೇಳ್ಬಿಟ್ಟು ಈ ವರ್ಷ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ.